ತಾಲೂಕಿನ ಜನರ 25 ವರ್ಷಗಳ ಕನಸು ಸಾಕಾರಗೊಂಡಿದ್ದು, ಸರ್ಕಾರ ಬಂಗಾರಪೇಟೆ ಪುರಸಭೆಯನ್ನು ಮೇಲ್ದರ್ಜೆಗೆ ಏರಿಸಿ ನಗರಸಭೆಯನ್ನಾಗಿ ಘೋಷಣೆ ಮಾಡಿದೆ. ಇದರೊಟ್ಟಿಗೆ ನೂತನ ನಗರಾಭಿವೃದ್ಧಿ ಪ್ರಾಧಿಕಾರದ ರಚನೆಗೆ ಅವಕಾಶ ಕಲ್ಪಿಸಿಕೊಟ್ಟಿದೆ ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ತಾಲೂಕು ಆಡಳಿತ ಕಚೇರಿಯ ಭೀಮ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಹಿಂದೆ ಇದ್ದಂತಹ ಅಧಿಕಾರಿಗಳ ಅಸಹಕಾರ ಮತ್ತು ದಾಖಲೆಗಳ ಕೊರತೆಯಿಂದ ಬಂಗಾರಪೇಟೆ ಪುರಸಭೆಯನ್ನು ನಗರಸಭೆ ಮಾಡಲು ಸಾಧ್ಯವಾಗಿರಲಿಲ್ಲ. ಈಗ ಎಲ್ಲಾ ಪ್ರಕ್ರಿಯೆ ಪೂರ್ಣಗೊಂಡಿದ್ದು ನಗರಸಭೆಯನ್ನಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಇದರೊಟ್ಟಿಗೆ ಸರ್ಕಾರ ಬಂಗಾರಪೇಟೆಗೆ ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡುವುದರ ಮೂಲಕ ಹೊಸ ಮೈಲುಗಲ್ಲಿಗೆ ಸಾಕ್ಷಿಯಾಗಿದೆ ಎಂದರು.
ಒಂದು ಒಳ್ಳೆಯ ಶುಭ ಸುದ್ದಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಂಗಾರಪೇಟೆಯಲ್ಲಿ ಸುಮಾರು 25 ವರ್ಷಗಳ ಕನಸು ನಗರಸಭೆಯನ್ನು ಮಾಡಬೇಕು ಅಂತ. ಇದರೊಟ್ಟಿಗೆ ನಾವು ಹಿಂದೆ KGF town planning, KGF ನಗರದ ಪ್ರಾಧಿಕಾರ ಅಂತೇಳಿ ಎಲ್ಲ ದಾಖಲೆಗಳು ನಾವು KGF ಅಲೀತಾ ಇದ್ವಿ. ಅದು ನಾನು ತೀರ್ಮಾನ ಮಾಡಿದೆ, ನಮ್ಮ ಸರ್ಕಾರದಲ್ಲಿ ಬಂಗಾರಪೇಟೆ ನಗರ ಅಭಿವೃದ್ಧಿ ಪ್ರಾಧಿಕಾರ, ಬಂಗಾರಪೇಟೆ ನಗರ ಅಭಿವೃದ್ಧಿ ಪ್ರಾಧಿಕಾರ, ಆ ಪ್ರಾಧಿಕಾರವನ್ನು ಇವತ್ತು ಹೊಸದಾಗಿ ಬಂಗಾರಪೇಟೆ ತಾಲೂಕಿಗೆ ರಚನೆ ಮಾಡಿಸ್ಕೊಂಡು ಬಂದಿದ್ದೇನೆ. ಮೊದಲನೇ ಇದು ಏನಾಗುತ್ತೆ, ಇವತ್ತು ಬಂಗಾರಪೇಟೆ ವ್ಯಾಪ್ತಿಗೆ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥ ಅಭಿವೃದ್ಧಿ ಆಗಿರ್ತಕ್ಕಂಥ ಎಲ್ಲ ಪಂಚಾಯತ್ ಒಳಗೊಂಡಂತೆ ಜಮೀನು ಬೇಕಾಗಿರ್ತಕ್ಕಂಥ ಭೂ ಪರಿವರ್ತನೆ NOC, plan approval, ಆಮೇಲೆ NOC ಇವೆಲ್ಲವನ್ನು ಕೊಡಲಿಕ್ಕೆ ಇವತ್ತು ಬಂಗಾರಪೇಟೆಯಲ್ಲೇ ಹಳೆ ಪುರಸಭಾ ಕಚೇರಿ ಏನಿತ್ತು ಅಲ್ಲಿ ಆರ್ಡರ್ ಮಾಡ್ತಾ ಇದ್ದೀನಿ. ಒಂದು 15 ದಿವಸ ಒಳಗಾಗಿ ಆ ಕಚೇರಿಯನ್ನು ಪ್ರಾರಂಭ ಮಾಡಿ ಆ ಕಚೇರಿಗೆ ಒಬ್ಬ ಅಧ್ಯಕ್ಷರನ್ನು, 3 ಜನ ಸದಸ್ಯರನ್ನು ಮತ್ತು ಕಮಿಷನರನ್ನು, ಇಂಜಿನಿಯರ್ಸ್ ನೇಮಕ ಮಾಡಿ ಸಮಗ್ರವಾಗಿ ಅದನ್ನು ಮಾಡಲಿಕ್ಕೆ ಇವತ್ತು ಬಂಗಾರಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರವನ್ನು ರಚನೆ ಮಾಡಿಸ್ಕೊಂಡು ಬಂದಿದ್ದೇವೆ. ಈ ಬಂಗಾರಪೇಟೆ ನಗರ ಬಹಳ ದೊಡ್ಡದಿದ್ದರೂ ಕೂಡ ಅನೇಕ ದಾಖಲೆಗಳ ಕೊರತೆಯಿಂದಾಗಿ ನಮ್ಮಲ್ಲಿ ಪುರಸಭೆ ಮಾಡಲಿಕ್ಕೆ ಆಗಿರಲಿಲ್ಲ. ನಾನು ಕೂಡ ಹಿಂದೆ 13ರಿಂದ ಬಹಳಷ್ಟು ಬಾರಿ ಪ್ರಯತ್ನ ಪಟ್ಟಾಗ ಕೂಡ ದಾಖಲೆಗಳ ಕೊರತೆ, ಅಧಿಕಾರಿಗಳ ಅಸಹಕಾರ ಇವುಗಳಿಂದ ನಾವು ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಮ್ಮ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ BS Suresh ಅವರು ಮತ್ತು ನನ್ನೆಲ್ಲ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಆದಿಯಾಗಿ ನಮ್ಮ ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಮತಿ ದೀಪಾ ಚೋಳನವರ ಆದಿಯಾಗಿ ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ಬಂಗಾರಪೇಟೆ ಪುರಸಭೆಯನ್ನು ನಗರಸಭೆಗೆ ಏರಿಸಿ ಇವತ್ತು ಸರ್ಕಾರ ಆದೇಶ ಹೊರಡಿಸಿದೆ. ಹಾಗಾಗಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಬಂಗಾರಪೇಟೆ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಬಂಗಾರಪೇಟೆ ನಗರಕ್ಕೆ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತೇಳಿ 227 ಕೋಟಿ ರೂಪಾಯಿಗಳ ಒಂದು DPR ಅನ್ನು ಮಾಡಿ ಇವತ್ತು ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಆ DPR ಕೂಡ ಸರ್ಕಾರದಿಂದ ನನ್ನ KDFC ಬರ್ತಾ ಇದೆ. KDFCಯಿಂದ ಆ ಹಣವನ್ನು ಮಂಜೂರು ಮಾಡಿಸಿ ಸಮಗ್ರವಾಗಿ ಸೀವರೇಜ್ ನಿರ್ಮಾಣ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಪಡ್ತೇನೆ. ಇವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳು ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಅನೇಕ ಕಾಮಗಾರಿಗಳನ್ನು ತಗೊಂಡಿದ್ದೇವೆ. ಇವತ್ತು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ TPS office ಮತ್ತು ಕಚೇರಿ ಸಭಾಂಗಣವನ್ನು ಮಾಡ್ತಾ ಇದ್ದೀವಿ. ಪುರಸಭೆ ಕಚೇರಿಯನ್ನು ನವೀಕರಣ ಮಾಡ್ತಾ ಇದ್ದೀವಿ. ರಂಗಮಂದಿರ ಪೂರ್ತಿ ಮಾಡ್ತಾ ಇದ್ದೀವಿ. ಇಂಡೋರ್ ಸ್ಟೇಡಿಯಂ ಪೂರ್ತಿ ಮಾಡ್ತಾ ಇದ್ದೀವಿ. ಕನ್ನಡ ಭವನವನ್ನು ಮುಗಿಸ್ತಾ ಇದ್ದೀವಿ. ಮತ್ತು ಗುರುಭವನವನ್ನು ಮಾಡ್ತಾ ಇದ್ದೀವಿ. ಇವೆಲ್ಲದರ ಒಟ್ಟಿಗೆ ಸ್ಟೇಡಿಯಮನ್ನು ಕೂಡ ಮಾಡಲಿಕ್ಕೆ ಇವತ್ತು ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ. ನನಗನ್ನಿಸುತ್ತೆ ಇವತ್ತಾಗಲೇ ಕೋಲಾರ ರಸ್ತೆ ಅಗಲೀಕರಣ ಕೂಡ ಡಬಲ್ ರಸ್ತೆ ಮಾಡಲಿಕ್ಕೆ ಕೂಡ ಪ್ರಕ್ರಿಯೆಯನ್ನು ಚಾಲನೆ ಮಾಡಿದ್ದೇವೆ. ಫಾರೆಸ್ಟ್ ಇಲಾಖೆಗೆ ಏನು ಹಣ ಕಟ್ಟಬೇಕಾಗಿತ್ತು, 28 ಲಕ್ಷ ರೂಪಾಯಿಗಳನ್ನು ಇವತ್ತು ಕಾಂಟ್ರಾಕ್ಟರ್ ಪಾವತಿ ಮಾಡಿದ್ದಾರೆ. ಪಾವತಿ ಮಾಡಿ ಆದೇಶ ತಗೊಂಡು ಮರಗಳನ್ನು ಕಟಾವು ಮಾಡೋ ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಅದು ಕೂಡ ಚಾಲನೆ ಆಗ್ತದೆ. ಕೆರೆಗಳು ಬರ್ತಕ್ಕಂಥ ಭಾಗದಲ್ಲಿ ಆ ಕೆರೆಗಳಿಗೆ ಫೆನ್ಸಿಂಗ್ ಮಾಡಿ ಸಾರ್ವಜನಿಕರ ಅನುಕೂಲ ಆಗೋ ರೀತಿಯಲ್ಲಿ ವಿನೂತನವಾಗಿ ವಿಶೇಷವಾಗಿ ನಮ್ಮ ಬಾರ್ಡ್ರಿಂದ ಬಂಗಾರಪೇಟೆ ತನಕ ಒಂದು ಡಿವೈಡರನ್ನು ಮಾಡಿ, ಏನು ಬಂಗಾರಪೇಟೆ ನಗರದಲ್ಲಿ ಮಾಡ್ದಂಗೆ ಒಟ್ಟು ಲೈಟ್ಗಳನ್ನು ಕೊಟ್ಟು ಇವತ್ತು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ವಿಶೇಷವಾಗಿ ಪ್ಲಾನ್ ತಯಾರು ಮಾಡಿದ್ದೇನೆ. ಹಾಗೆಯೇ ಬಂಗಾರಪೇಟೆಯಿಂದ KGF ರಸ್ತೆ ಕೂಡ ಡಬಲ್ ರಸ್ತೆ ಆಗ್ತಾ ಇದೆ, ಹುಲ್ಕುಂಟೆ ರಸ್ತೆ, ಆಮೇಲೆ ನಮ್ಮ ಬೂದಿಕೋಟೆ ರಸ್ತೆ, ಹರಟಿ ರಸ್ತೆ. ನನ್ನ ಪ್ರಕಾರ ಒಂದು 6ರಿಂದ 7 ತಿಂಗಳಲ್ಲಿ ಈ ಭಾಗದಲ್ಲಿ ಸಂಪೂರ್ಣವಾಗಿ ಎಲ್ಲ ರಸ್ತೆಗಳು ಅಭಿವೃದ್ಧಿ ಆಗುತ್ತೆ ಅಂತ ನಮ್ಮದು ಕನಸನ್ನು ಇಟ್ಕೊಂಡಿದ್ದೇನೆ. ಭವಿಷ್ಯಕ್ಕೆ ಸಹಕಾರ ಕೊಟ್ಟಂತಹ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಆಯಾ ಇಲಾಖೆ ಮಂತ್ರಿಗಳಿಗೆ ನಾನು ಅಭಿನಂದನೆಗಳನ್ನು.